ಒಂದು ಮಾತನ್ನು ಹೇಳಿಬಿಟ್ಟಿದ್ದಾನೆ. ಏನಂದ್ರೆ, ನಾನು ಸಮುದಾಯಕ್ಕೆ ದುಡಿಯಲು ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು. ಬಹುಶಃ ಬಹಳಷ್ಟು ಜನ ವಿದ್ಯಾವಂತರು, ತಳ ಸಮುದಾಯದಿಂದ ಬಂದಂತಹ ಬಹಳಷ್ಟು ಜನ ವಿದ್ಯಾವಂತರು ಏನ್ ಮಾಡ್ತಾರಂದ್ರೆ, ಆ ತಳ ಸಮುದಾಯವನ್ನೇ ಮರೆತು ಬಿಡ್ತಾರೆ. ನಾವು ಆ ಸಮುದಾಯದಿಂದ ಬಂದಿದ್ದೇವೆ, ಆ ಸಮುದಾಯವನ್ನು ಉದ್ಧಾರ ಮಾಡಬೇಕು, ಆ ಸಮುದಾಯಕ್ಕೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂಥದ್ದು ನಮ್ಮ ಬಹಳಷ್ಟು ಜನ. ಒಬ್ಬ ಯಾರೋ ಮಂತ್ರಿಗಳಿದ್ರು, ಅವರೆಲ್ಲ ಹರಿಜನ ಮೊದಲಾದಂಥ ಇದ್ರು. ಅವ್ರು ಎಂದೂ ಆ ಕೇರಿಗೆ ಹೋಗ್ತಿದ್ರು, ಬರೀ ಐಬಿ ಒಳಗೆ ಕುಂತ್ಕೊಂಡೆ ಆ ಜನರ ಒಂದು ಸಮಸ್ಯೆಯನ್ನು ಕೇಳ್ತಿದ್ರು ಅನ್ನುವಂಥ ಮಾತನ್ನು. ಹೀಗಾದದ್ದಾದ್ರೆ ಆ ಸಮುದಾಯ ಅದು ಉದ್ಧಾರ ಆಗೋದಿಲ್ಲ. ಅದಕ್ಕಾಗಿ ಸಣ್ಣ ವೀರಪ್ಪ ಈಗಾಗಲೇ ತಮಗೆ ಮಾತು ಕೊಟ್ಟಿದ್ದಾನೆ. ಅದಕ್ಕಾಗಿ ಆತನನ್ನು ತಾವು ದುಡಿಸ್ಕೊಳ್ಬೇಕು, ತಮ್ಮ ಕಲೆಯ ಪ್ರಗತಿಗಾಗಿ ಆತನನ್ನು ಬಳಸಿಕೊಳ್ಬೇಕು ಅಂತ ಹೇಳಿ ತಿಳ್ಕೊಂಡು ಹೇಳಿ ನೋಡ್ರಿ, ಇಷ್ಟೆಲ್ಲ ಕಷ್ಟದೊಳಗೆ ಇದ್ರೂ ಕೂಡ ಬಹಳ ಕಷ್ಟದ ಬದುಕು ಅವ್ರದ್ದು. ಅವ್ರ ತಂದೆ ತಾಯಿ ಪ್ರತಿ ಸಲ ಸಣ್ಣ ವೀರಪ್ಪ ಕೇಳಿದ ಕೂಡಲೇ ನಾ ಕೇಳುವಂತ ಮೊದಲನೇ ಪ್ರಶ್ನೆ, ನಿಮ್ಮ ಅಪ್ಪ ಅವ್ವ ಅವ್ರನ್ನ ತಂದು ಸಾಕಕ್ ಹತ್ತಿ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಅವರಿಗೆ, ಯಾಕಂದ್ರೆ ಇಲ್ಲಿ ಅವರಿಗೆ ಅವ್ರು ಕಷ್ಟಪಟ್ಟದ್ದು ಸಾಕಿನ್ನ. ಈಗ ಮಗ ಒಂದು ಸ್ಥಿತಿಗೆ ಬಂದಾನ, ಸ್ಥಿತಿಗೆ ಬಂದ ಮೇಲೆ ಕೂಡ ಅವ್ರು ಕಷ್ಟಪಡಬಾರ್ದು ಅಂತ ಹೇಳಿ ತಿಳ್ಕೊಂಡು ಅದಕ್ಕಾಗಿ ಅವನು ಸಣ್ಣ ವೀರಪ್ಪ ಹೇಳ್ದ, ಇಲ್ಲ ಸರ್, ಅವ್ರ ಸಲುವಾಗಿ ನಾನು ಏನ್ ಮಾಡ್ಲಿಕ್ಕೂ ಕೂಡ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು. ಅದಕ್ಕಾಗಿ ಇಂಥ ಒಂದಿದು ಸಮುದಾಯದಿಂದ ಬಂದಂಥವರು ಸಮುದಾಯಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಬೇಕು, ಸಮುದಾಯದ ಏಳಿಗೆಗಾಗಿ ಪ್ರಯತ್ನಿಸಬೇಕು. ಅದಕ್ಕೆ ಉದಾಹರಣೆಯಾಗಿ ಸಣ್ಣ ವೀರಪ್ಪ ಇದ್ದಾನೆ, ಆತನನ್ನು ನೀವೆಲ್ಲ ಬಳಸ್ಕೊಳ್ಬೇಕು ಅಂತ ಹೇಳಿ ತಿಳ್ಕೊಂಡು ಹೇಳಿ, ಬಹುಶಃ ಬಹಳ ಬಹಳ ಕಡೆಯಿಂದ ಸಣ್ಣ ವೀರಪ್ಪನ ಅಭಿಮಾನಿಗಳು ಬಂದಿದ್ದೀರಿ. ಅಂದ್ರೆ ಆತನ ಸ್ನೇಹ ಎಂಥದ್ದು ಅನ್ನುವಂಥದ್ದು ಬಹುಶಃ ಅದಕ್ಕೆ ನಿದರ್ಶನ ಹಾಗೆ ತಾವೆಲ್ಲ ಇಲ್ಲಿದ್ದೀರಿ. ಬರೇ ಇಡೀ ಧಾರವಾಡದ ಸುತ್ತಮುತ್ತಲ ಜನ ಅಲ್ಲ, ಗುಲ್ಬರ್ಗಾದಿಂದ ಬಂದಂಥವ್ರು, ಹೀಗೆ ಬೇರೆ ಬೇರೆ ಕಡೆಯಿಂದ ಬಂದಂಥವ್ರು ಕೂಡ ಇದ್ದೀರಿ. ಆ ಸಣ್ಣ ವೀರಪ್ಪನ ಸ್ನೇಹಕ್ಕೆ ಮಣಿದು ಮತ್ತು ಇವತ್ತು ವಿದ್ಯಾವರ್ಧಕ ಸಂಘದವರು ಕೂಡ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಡಾಕ್ಟರ್ ಕಾಪ್ಸೆ ಸರ್ ಹೇಳಿದರು, ಏನಂದ್ರೆ ವಿದ್ಯಾವರ್ಧಕ ಸಂಘ ಇಂಥ ಒಂದು ಒಳ್ಳೆಯ ಕೆಲಸವನ್ನು ಹಮ್ಮಿಕೊಂಡದ್ದು ಅಂತೇಳಿ. ನಾನು ಮೊದಲಿಗೆ ಒಂದು ಮಾತನ್ನು ಹೇಳಬೇಕಾಗಿತ್ತೇನು, ಈ ವಿದ್ಯಾವರ್ಧಕ ಸಂಘದ ಚತುಷ್ಕಂಬಗಳು ಅಂತೇಳಿ ಇವತ್ತು ನಮ್ಮ ಮಧ್ಯದಲ್ಲಿದ್ದಾರೆ. ಆ ಚತುಷ್ಕಂಬಗಳು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಣ್ಣ ವೀರಪ್ಪನಿಗೆ ಇಂತಹ ಒಂದು ಪ್ರೋತ್ಸಾಹವನ್ನು ಕೊಟ್ಟದಕ್ಕಾಗಿ ಅವ್ರಿಗೂ ಕೂಡ ವಂದಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.